ಮೂಡ ಹಗರಣಕ್ಕೆ ಸಂಬಂಧಿಸಿದಂತೆ ಮೈಸೂರಿನಲ್ಲಿ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರತಿಭಟನೆ ನಡೆಸುತ್ತಿದ್ದ ವೇಳೆ ಕೆ ಆರ್ ಎಸ್ ಪಕ್ಷದ ಕಾರ್ಯಕರ್ತರನ್ನು ಪೊಲೀಸರು ವಶಕ್ಕೆ ಪಡೆದರು.
ಇಲ್ಲ, ಪ್ರೆಸ್ ಪ್ರೆಸ್ ಪ್ರೆಸ್.
ಆಯ್ತು ನಡ್ರಿ, ಏನು ವಿಡಿಯೋ ಮಾಡ್ತಾರೆ?
ಮೇಡಮ್, ಮಾಡ್ತಾ ಇದ್ದೀನಿ ಮೇಡಮ್, ಮಾಡ್ತಾ ಇದ್ದೀನಿ. ಬೆಂಗಳೂರು ಬೆಂಗಳೂರು ನ್ಯೂಸ್ ಹೋಗುತ್ತೆ, ಮಾಡ್ತಾ ಇದ್ದೀನಿ ಮೇಡಮ್.
ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಉದ್ದನೆಯ ತಲೆಕೂದಲು ಬೆಳೆಯಲು, ಬೋಳು ತಲೆಯಲ್ಲಿ ಮತ್ತೆ ಕೂದಲು ಹುಟ್ಟಲು, ತಲೆಕೂದಲು ಉದುರುವಿಕೆಗೆ ಆದಿವಾಸಿ ಗಿರಿಬಾಬು ಕಾಲಸೈನ ಹರ್ಬಲ್ ಹೇರ್ ಆಯಿಲ್. ಹುಣಸೂರು ತಾಲೂಕು, ಒಂದನೇ ಪಕ್ಷಿರಾಜಪುರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಏಳು ಎರಡು, ಏಳು ಎರಡು ಐದು ಒಂಬತ್ತು ಎರಡು ಒಂಬತ್ತು ಒಂದು ಮೂರು ಮೂರು ಎರಡು.